ಆ ಯಾಕಪ್ಪ ಇಲ್ಲಿ ACP ಸಾಹೇಬ್ರ ಜೊತೆ ಇದೀನಿ ಕಣ, ಬಂದ್ರೆ ತಡಿಯೋ. ಯಾಕ ನಿನ್ಗೆ ಅರ್ಜೆಂಟ್ ಏನ ಮನೆಗೆ ಹೋಗಕ್ಕೆ? ಹೋಗ್ಬಿಡ. ಅರೇ ಪರವಾಗಿಲ್ಲ, ಏನಾಗಲ್ಲ, ಇಲ್ಲಿ ಸಾಹೇಬ್ರ ಜೊತೆ ಇದ್ದೀನಿ, ಬರ್ತೀನಿ. ಆಯ್ತು.
ಇಲ್ಲೇ ACP sir.
Driver ಅಲ್ಲಿ ಹಳ್ಳದಲ್ಲಿ ಬಿಟ್ಟಿದೀನಿ.
Okay okay.
ACP Saheb ನೋಡೋಣ ಅಂತ ನಿಮ್ಗೆ ಹಿಂಗ್ ಕರ್ಸ್ಕೊಂಡಿದೀನಿ.
ಸರಿ, ಹೇಳಿ ಕರ್ಕೊಂಡು ಹೊರಟ ಪ್ರಸಂಗ.
ಅದಕ್ಕೆ ಅಷ್ಟೇ ಆಯ್ತು. ಈಗ ನೋಡಿ, ಕಾಸಿನ ಏನ್ ಎಕ್ಸ್ಪೆಕ್ಟೇಷನ್ ಅಲ್ಲ, ನನಗ್ ಬೇಜಾರಾಯ್ತು ಇವತ್ತು ಹೋಗಿ ಹಿಡ್ಕೊಂಡಿದ್ದು ಇದ್ ಮಾಡಿದ್ದು ನನಗೂ.
ಇರ್ಲಿ.
ಯಾಕಂದ್ರೆ ನನಗೆ ನನ್ ಸೀಟ್ ಉಳಿಸ್ಕೋಬೇಕು, ಇಲ್ಲ ಮತ್ತೆ ಇವ್ರು ಇನ್ನೂ ಒಂದ್ ವರ್ಷ ಇರ್ತಾರೆ, ಇನ್ನೂ ಒಂದ್ ವರ್ಷ ಇರ್ತಾರೆ.
ನಿಮ್ ಮೇಲೆ
ನಾನ್ ವಿಶ್ವಾಸಕ್ಕೆ ತಗೊಂಡು ಅಲ್ಲ, ಇಲ್ಲ ಇಲ್ಲ, ಇವ್ರು ಹೊಸ್ದಾಗಿದ್ದಾರೆ ಎಚ್ ಸಾಹೇಬ್ರು, ಅವ್ರ ಹತ್ರ ವಿಶ್ವಾಸ ಒಳ್ಳೆಯವರು, ವಿಶ್ವಾಸ ಉಳಿಸ್ಕೊಂಡ್ರೆ ನಾನ್ ಏನಾದ್ರು ನಿಮ್ಗೆ ಸ್ವಲ್ಪ ಆಟ ಆಡ್ಕೊಂಡ್ರೆ ಹೆಲ್ಪ್ ಮಾಡ್ಕೋಬಹುದು.
ಯಾರಿನ್ನೂ ಒಂದ್ ವರ್ಷ ಏನ್ ಚೆನ್ನ ಸರ್ ಅವ್ರು ಒಳ್ಳೆ ಮಾತಾಡ.
ಅವ್ರ ಏನಂತಾರೆ ಗೊತ್ತಾ, ಇವ್ರ ಮನೇಲಿ ಆಗಿದ್ರೆ ಗೊತ್ತಾಗಿದೆ ಸರ್ ನನ್ನ ಹತ್ರ, ಇವ್ರ ಮನೇಲಿ ಆಗಿದ್ರೆ ಗೊತ್ತಾಗಿದೆ ಸರ್ ನನ್ನ ಹತ್ರ 30 ಜನ ಬಂದು ಹತ್ತಿದ್ದಾರೆ ಸರ್. ಬೇರೆ ಇನ್ಸ್ಪೆಕ್ಟರ್ ಲೆಕ್ಕಾಚಾರನೇ ಬೇರೆ ಆಗೋದು, ನನ್ನ ಹತ್ರ ಮಾಡಕ್ ಹೋಗಲ್ಲ, ಅರ್ಥ ಆಯ್ತಾ? ಬೇರೆ ಇನ್ಸ್ಪೆಕ್ಟರ್ ಆಗಿದ್ರೆ ಬೇರೆ ಲೆಕ್ಕಾಚಾರದಲ್ಲೇ ಮಾಡೋರು ಅವರು. ಅವರೆಲ್ಲ ಇಂತಿಂತ ಸ್ಟೇಷನ್ ಬರಲ್ಲ, ಅವರು ಎಲ್ಲ ಬರೋದು ಅಂತಲ್ಲ, ಎಲ್ಲ ಔಟ್ಸ್ಕರ್ಟ್ಸ್ ಅಲ್ಲಿ ಇರ್ತಾರೆ. ಅಂತವ್ರಾಗಿದ್ರೆ ಇಷ್ಟೊತ್ತಿಗೆ ಅದು ಬೇರೆ ಕಥೆನೇ ಆಗಿರೋದು.
ಆಯ್ತು, ನಾನ್ ಮಂಗಳ ಸೋಮವಾರ ಮಾಡ್ಕೊಂಡ್ ಬರ್ತೀನಿ, ಸರಿನಾ?
ಸುಜನ ಸೂರಜ್ ಅವ್ರದ್ದು ಏನ್ ಮಾಡ್ಕೋಬೇಕಾದ್ರೆ ಹೇಳ್ಬಿಟ್ಟು ಹೋಗಿ.
ಆಯ್ತು, ನಾಲ್ಕು ಈಗೇನು ಇದ ಒಂದಾಯ್ತು, ನಾಲ್ಕು ರಿಮೈಂಡ್.
26ಕ್ಕೆ.